ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ. ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ.
ನೀವೇ ಹಂಗೆ ಹೇಳ್ಬಿಡು, ಬಂತಂದ್ರೆ ಹಂಗೆ ಡೈರೆಕ್ಟ್.
ಸಂಸಾರ ಎಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ, ಇದನೆಚ್ಚಿ ಕೆಡಬೇಡ, ಸಿರಿ ಸ್ಥಿರವೆಂದು ನಂಬದೆ, ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ.
ಇನ್ನೊಂದು ವಚನ ಹೇಳು.
ಬಸವಣ್ಣ.
ಹಾಂ,
ವಿಷಯವೆಂಬ ಹಸರನ್ನೆನ್ನ ಮುಂದೆ ತಂದು ಪಸರಿಸಿದೆ ಅಯ್ಯ, ಪಶುವೇನು ಬಲ್ಲದು ಹಸರೆಂದೆಳಿಸುವುದು. ವಿಷಯ ರಹಿತನ ಮಾಡಿ ಭಕ್ತಿ ರಸವ ದಣಿಯ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ರಕ್ಷಿಸು ಕೂಡಲ ಸಂಗಮ ದೇವಾ.
ಶರಣ ಶರಣ. ಲಿಂಗಾಯ ನಮಃ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ಕಳೆದನೆಯ ಭ್ರಾಂತಿ ಎಂಬ ಬೇರ ಬಗೆದು ಸಂಸಾರ ಎಂಟೆಯ ಒಡೆದು ಬಿತ್ತಿದೆನೆಯ ಬ್ರಹ್ಮ ಬೀಜವ. ಅಖಂಡ ಮಂಡಲವೆಂಬ ಬಾವಿ ಪಾವನವೇ ರಾಟಾಳ ಸುಷುಮ್ನ ನಾಳದಿಂದ ಉದಕವ ತಿದ್ದಿ ಬಸವಗಳೈವರು ಅಸಹಗೆಡಿಸಿದರೆಂದು ಸಮತೆ ಸೈರಾಣಿ ಎಂಬ ಬೇಲಿಯನ್ನಿಕ್ಕಿ ಆವಾಗಲೂ ಆ ತೋಟದಲ್ಲಿ ಜಾಗರವಿದ್ದು ಸಸಿಯ ಸಲಹಿದನು ಕಾಣ ಗುಹೇಶ್ವರ. ಅಲ್ಲಮ ಪ್ರಭುದೇವರ ವಚನವನ್ನು ಸ್ಮರಿಸುತ್ತಾ ಇಂದಿನ ಒಂದು ಕಾರ್ಯಕ್ರಮದ ದಿವ್ಯ ಭವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ವಿಶ್ವಗುರು ಮಹಾಮಾನವತಾವಾದಿ ಸ್ತ್ರೀ ಕುಲೋದ್ಧಾರಕ ಕಲ್ಯಾಣ ಶರಣರ ಭಾವಸ್ಫುರಣ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಆರಾಧಿಸಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶರಣಯ್ಯ ಸ್ವಾಮಿ ಮಸ್ಕಿಯವರೇ ಹಾಗೂ ಹಿರಿಯರಾದ ಅಮರಗುಂಡಪ್ಪ ಹೂಗಾರವರೇ, ಅಮರೇಗೌಡ ಮಾಲಿಪಾಟೀಲವರೇ, ಮತ್ತೋರ್ವ ಶರಣರಾಗಿರುವಂತಹ ಸಿದ್ದಾರೆಡ್ಡಿ ಶರಣರೇ, ಇಂದಿನ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಆ ರಿಸಲ್ಟ್ ಆಯ್ತಂತ. ಹಾಂ, ಕೇಳು. ಪೋಸ್ಟಿಗೆ ಹೋಗಿ ಬರೋದು ಪೋಸ್ಟಿಗೆ. ಹಾಂ, ಕೇಳು.
ಇಂದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ರಾಮತ್ನಾಳ ಗ್ರಾಮದಲ್ಲಿ ವಚನ ಗ್ರಾಮ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ಬಹಳ ಒಂದು ಸಂತೋಷದ ದಿನ ಅಂದ್ರೂ ಕೂಡ ಅತಿಶಯೋಕ್ತಿ ಆಗಲಾರದು. ನಮ್ಮ ಶರಣ ವಿಶ್ವವಚನ ಫೌಂಡೇಶನ್ ಮೈಸೂರು ಜಿಲ್ಲಾ ಘಟಕ ರಾಯಚೂರು ವತಿಯಿಂದ ಇವತ್ತು ಏನು ಹಮ್ಮಿಕೊಂಡಿದ್ದೀವಲ್ಲ, ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ: ಶಾಲೆಗಳಲ್ಲಿ ಆದರೆ ಮಕ್ಕಳಿಗೆ ವಚನ ಸಂಸ್ಕೃತಿಯನ್ನು ಬೆಳೆಸುವುದು. ಇನ್ನು ಮನೆ ಮನೆಗೆ ಗ್ರಾಮಗಳಿಗೆ ಹೋದಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮನ ಮನಗಳಿಗೆ ಕೂಡ ಮುಟ್ಟುವಂಥ ಒಂದು ಕಾರ್ಯಕ್ರಮ ಈ ವಚನ ಸಂಸ್ಕೃತಿ. ಇದರಿಂದ ಏನು ಉಪಯೋಗಪ್ಪ ಅಂತ ನಾವು ಯೋಚನೆ ಮಾಡಿದರೆ, ನಮ್ಮ ಬದುಕನ್ನು ಇವತ್ತು ಸುಂದರವಾಗಿ ಇಟ್ಟುಕೊಳ್ಳಬೇಕಾದ್ರೆ, ಜೀವನದಲ್ಲಿ ಒಳ್ಳೆಯ ಒಂದು ಬದುಕನ್ನು ಕಟ್ಟಿಕೊಳ್ಳಬೇಕಾದರೆ, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕನ್ನು ಕಂಡುಕೊಳ್ಳಬೇಕಾದರೆ ವಚನ ಸಂಸ್ಕೃತಿಯನ್ನು ನಾವೇನು ಮಾಡಬೇಕು, ಮೈಗೂಡಿಸಿಕೊಳ್ಳಬೇಕಾಗಿದೆ. ಅದು ಯಾವ ರೀತಿ ಮೈಗೂಡಿಸಿಕೊಳ್ಬೇಕಪ್ಪ ಅಂತಂದರೆ, ನಾವು ನಿಮಗೆಲ್ಲ ಒಂದು ಸಣ್ಣದು ವಚನ ಸುದೆ ಅಂತ ಪುಸ್ತಕವನ್ನು ಕೊಟ್ಟಿವಿ. ಆ ವಚನ ಸುದೆಯ ಪುಸ್ತಕದಲ್ಲಿ ನೋಡ್ರಿ, ಬೆಳಗ್ಗೆ ಹಾಸಿಗೆಯಿಂದ ನಾವು ಎದ್ದ ತಕ್ಷಣ ಏನು ಮಾಡ್ಬೇಕಪ್ಪ ಅಂದರೆ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ತಿಮ್ಮಿತ್ತೆ ಕೂಡಲ ಸಂಗಮ ದೇವ. ನಾವು ಕೂಡಲ ಸಂಗಮ ದೇವನಿಗೆ ನಮ್ಮ ಎಲ್ಲ ಒಂದು ಭಾವವನ್ನು ಸಮರ್ಪಣೆ ಮಾಡಿ ನಮ್ಮ ದಿನನಿತ್ಯದ ದಿನಚರಿಯನ್ನು ಪ್ರಾರಂಭ ಮಾಡಬೇಕು. ಇನ್ನು ನಾವು ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ವಚನ ಪಠಿಸಬೇಕು ಅಂತಂದರೆ, ಮೌನದಲ್ಲುಂಬುವುದು ಆಚಾರವಲ್ಲ, ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವಶರಣ ನೆನ್ನುತ್ತಿರಬೇಕು, ಕರ್ಣ ವೃತ್ತಿಗಳಡಗು ಕೂಡಲ ಸಂಗಮ ದೇವನ ನೆನೆಯುತ್ತ ಉಣ್ಣಡಿ. ನಾವು ನಿಜವಾಗಲೂ ಕೂಡ ಒಂದು ಪ್ರಸಾದವನ್ನು ಸ್ವೀಕರಿಸಬೇಕಾದ್ರೂ ಕೂಡ ಆ ಒಂದು ಸಂಗಮನಾಥನ ಒಂದು ನಾಮಸ್ಮರಣೆಯನ್ನು ಮಾಡುತ್ತಾ ಪ್ರಸಾದವನ್ನು ಸ್ವೀಕರಿಸಬೇಕು. ಯಾಕೆ ಈ ವಚನಗಳನ್ನು ನಿಮಗೆ ಬಾರಿ ಬಾರಿ ಹೇಳ್ಕತ್ತೀನಿ ಅಂತಂದರೆ, ಅನೇಕ ನಮಗೆ ಕಷ್ಟ ಬಂದಾಗ ಕೂಡ ಒಂದು ವಚನ ಇದೆ, ಸುಖ ಬಂದಾಗ ವಚನ ಇದೆ. ಈ ವಚನಗಳು ನಮ್ಮ ಜೀವನಕ್ಕೆ ಬಾಳಿಗೆ ಬೆಳಕಾಗಿವೆ. ಹಾಗಾಗಿ ಕಷ್ಟ ಬಂದಾಗ ಯಾವ ವಚನ ಪಠಿಸ್ಬೇಕಂದ್ರೆ, ಆಡಿದೊಡೆ ಎನ್ನೊಡೆಯನ ಆಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡಿವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ನಾ ಸೆರಗೊಡ್ಡಿ ಬೇಡುವೆ. ನಮ್ಮ ದಿನನಿತ್ಯದ ಬದುಕಿನಲ್ಲಿ ಉತ್ತಮ ಸಂಸ್ಕಾರದಿಂದ ನಾವು ಬದುಕನ್ನು ಕಟ್ಟಿಕೊಳ್ಳಬೇಕಾದರೆ ಪ್ರತಿಯೊಬ್ಬ ಮಕ್ಕಳಾಗಿರ್ಬೋದು, ವಯೋವೃದ್ಧರಾಗಿರಬಹುದು, ಎಲ್ಲರೂ ಕೂಡ ನಾವು ಒಂದು ವಚನಗಳ ಮುಖಾಂತರ ಕೂಡ ನಾವು ಇವತ್ತು ಬದುಕನ್ನು ಕಟ್ಟಿಕೊಳ್ಳಬೇಕಾಗಿದೆ. ನಾವು ನಾವು ಅನೇಕ ವೇದ ಶಾಸ್ತ್ರ ಪುರಾಣಗಳನ್ನು ಓದಿದರೆ ಮಾತ್ರಕ್ಕೆ ನಾವು ದೊಡ್ಡವರಾಗಲಿಕ್ಕೆ ಸಾಧ್ಯ ಇಲ್ಲ. ಮೊದಲು ಮನೆಯಲ್ಲಿರ್ತಕ್ಕಂಥ ಗುರು ಹಿರಿಯರನ್ನು ನಾವೇನು ಮಾಡಬೇಕು? ಗೌರವಿಸಬೇಕು. ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ಮಕ್ಕಳಿಗೆ ಉತ್ತಮ ಒಂದು ಸಂಸ್ಕಾರವನ್ನು ಕೊಡಬೇಕು. ಅಂದಾಗ ಮಾತ್ರ ನಾವು ವಚನ ಸಂಸ್ಕೃತಿಯಲ್ಲಿ ಇದ್ದುದಕ್ಕೂ ಕೂಡ ಸಾರ್ಥಕತೆ ಬರ್ತೈತೆ. ಹಾಗಾಗಿ ಅನೇಕ ವಚನಗಳು ಕೂಡ ಬಸವಣ್ಣನ ಒಂದು ವ್ಯಕ್ತಿತ್ವವನ್ನು ಕೂಡ ಕೊಂಡಾಡಿದ್ದಾವೆ. ಯಾಕಂತಂದ್ರೆ ನಮಗೆಲ್ಲರಿಗೂ ಮೂಲ ಕಾರಣ ಪ್ರೇರಣಾ ಶಕ್ತಿ ಯಾರಪ್ಪ ಅಂದ್ರೆ ಅಪ್ಪ ಬಸವಣ್ಣನವರು. ನೋಡ್ರಿ, ಒಂದು ಕಡೆ ಯಡಿಯೂರು ಸಿದ್ಧಲಿಂಗೇಶ್ವರರು ಬಸವಣ್ಣನವರನ್ನು ಎಷ್ಟು ಕೊಂಡಾಡಿದ್ದಾರೆ ಎಂಬುದನ್ನು ನೀವು ತಿಳ್ಕೋಬೇಕು. ಎನ್ನಂಗಲಿಂಗ ಭಾವಲಿಂಗ ಪ್ರಾಣಲಿಂಗ ನೋಡ, ಎನ್ನ ಷಡಾಧಾರದಲ್ಲಿ ಸಂಬಂಧವಾದ ಷಡಕ್ಷರಿ ಮಂತ್ರವು ಬಸವಣ್ಣನಾದ ಕಾರಣ ಬಸವಲಿಂಗ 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 ಎಂದು ಜಪಿಸಿ ಭವಹಾರಣವ ದಾಂಟಿದೆನು ಕಾರಣ, ಬಸವಣ್ಣನೇ ಸತಿಯಾಗಿ ನಾನೇ ಪತಿಯಾದೆನು, ಬಸವಣ್ಣನೇ ಒಡೆಯನು ನಾನೇ ಬಂಟನು, ಬಸವಣ್ಣನೇ ಕರ್ತೃ ನಾನೇ ಮೃತ್ಯನು, ದೇಹವೇ ನಾನು ದೇಹಿಯೇ ಬಸವಣ್ಣನಯ್ಯ, ಎನ್ನಂಗ ಅಂಗದೊಳಗಿರುವಂತಹ ಲಿಂಗ ಬಸವಣ್ಣನಯ್ಯ, ಎನ್ನ ನಡೆವ ಚೇತನ ಎನ್ನ ನುಡಿವ ಚೇತನ ಎನ್ನ ನಡೆನುಡಿಯೊಳಗಿರ್ಪ ಸರ್ವ ಚೈತನ್ಯಾತ್ಮಕವು ಬಸವಣ್ಣನಾದ ಕಾರಣ ಆ ಬಸವಣ್ಣನ ಶ್ರೀಪಾದದಲ್ಲಿ ನಾನಡಗಿ ಶರಣಾಗಿ ಶುದ್ಧನಾದೆನು ಕಾಣ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ತೋಂಟದ ಯಡಿಯೂರು ಸಿದ್ಧಲಿಂಗೇಶ್ವರರ ವಚನ ನಾವು ನೀವು ಹೇಳುವುದಂಥದಲ್ಲ. ತೋಂಟ ಮಹಾನ್ ತಪಸ್ವಿಗಳು, ಎಲ್ಲವನ್ನು ಗೆದ್ದಿರ್ತಕ್ಕಂಥ ಅಂತ ತಪಸ್ವಿಗಳೇ ಬಸವಣ್ಣನನ್ನು ಅಷ್ಟು ಕೊಂಡಾಡಿದ್ದಾರೆ. ಬಸವ ಎಂದರೆ ಸಾಕು ಪಾಪ ದೆಸೆಗಟ್ಟು ಹೋಗ್ತಕ್ಕಂಥ ಒಂದು ದಿನಮಾನದಲ್ಲಿ ನಾವು ವಚನಗಳನ್ನು ನಮ್ಮ ಮೈಗೂಡಿಸಿಕೊಳ್ಬೇಕು, ವಚನಗಳನ್ನು ಹಾಡಬೇಕು, ವಚನಗಳ ಭಾವಾರ್ಥವನ್ನು ನಾವು ತಿಳಿದುಕೊಳ್ಬೇಕು. ಮುಖ್ಯವಾಗಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದರೆ ಮಕ್ಕಳಿಗೆ ಮೊದಲು ಸಂಸ್ಕಾರವನ್ನು ಕೊಡಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಇವತ್ತು ಈ ವಚನಗಳನ್ನು ಕಲಿಯುವ ಮುಖಾಂತರ ಗಟ್ಟಿ ಬೀಜ ಆಗ್ಬೇಕು. ಯಾಕಂತಂದ್ರೆ ನಮ್ಮಲ್ಲಿ ಆ ಒಂದು ಗಟ್ಟಿ ಬೀಜ ಮೈದೂರಿದಾಗ ಮುಂದೆ ಒಂದು ದೊಡ್ಡ ಮರವಾಗಿ ನಾವು ಇವತ್ತು ಮುಂದಿನ ದಿನಮಾನದಲ್ಲಿ ಎಲ್ಲರಿಗೂ ಸಮಾಜಕ್ಕೆ ದಾರಿದೀಪ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಇನ್ನು ಅನೇಕ ವಚನಗಳಲ್ಲಿ ಕೂಡ ನಾವು ಬಸವಣ್ಣನ ನಾಮಸ್ಮರಣೆ ಮಾಡಿರೋದನ್ನು ಕಾಣ್ತೀವಿ. ಇಷ್ಟೇ ಇದು ಒಟ್ಟಾಗಿ ಇದು ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ ಎಲ್ಲರಿಗೂ ಕೂಡ ವಚನ ಸಂಸ್ಕೃತಿಯನ್ನು ಬೆಳೆಸಬೇಕೆಂಬುದೇ ಇದರ ಮೂಲ ಉದ್ದೇಶ. ಹಾಗಾಗಿ ಒಂದು ಕಡೆ ಮಡಿವಾಳ ಮಾಚದೇವರು ಹೇಳ್ತಾರೆ ಒಂದು ವಚನದಲ್ಲಿ, ಎತ್ತೆತ್ತ ನೋಡಿದರೆ ಅತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ.